ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು 21 days weight loss challenge ಮಾಡ್ತಾ ಇದ್ದೀನಲ್ವ, ಅದರಲ್ಲಿ ಎರಡನೇ ದಿನ ಇವತ್ತು. ಎರಡನೇ ದಿನ ಇವಾಗ 6 ಗಂಟೆ ಆಗಿದೆ. ಎತ್ತಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ವಾರ್ಮ್ ವಾಟರ್ ತೊಗೊಳ್ತೀನಿ ಒಂದು ಲೋಟ. ಇವತ್ತಿನ ದಿನ ಹೇಗಿರುತ್ತೆ, ಹಾಗೆ ಏನೇನೆಲ್ಲ ತೊಗೊಳ್ತೀನಿ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ತೀನಿ. ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವಾಗ ನಾನು ಒಂದು ಲೋಟ ವಾರ್ಮ್ ವಾಟರ್ನ ತೊಗೊಂಡಿದ್ದೀನಿ. ಕುಡಿದ್ಬಿಟ್ಟು ಒಂದು 10 ನಿಮಿಷ ರಿಲ್ಯಾಕ್ಸ್ ಆಗ್ತೀನಿ. ಅದಾದಮೇಲೆ ನಾನು ಎಕ್ಸಸೈಸ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಎಕ್ಸಸೈಸ್ ಮಾಡಿ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಲಿಲ್ಲ, ಎಕ್ಸಸೈಸ್ ಮಾಡಿದೆ. ಒಂದು ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡಿದೆ. ಎಕ್ಸಸೈಸ್ ಮಾಡಿದ್ಮೇಲೆ ಸುಸ್ತಾಕಿತ್ತು, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ನೀರು ಕುಡಿತೀನಿ. ಎಕ್ಸಸೈಸ್ ಮಾಡಿದ ತಕ್ಷಣವೇ ನೀರು ಕುಡಿಬಾರ್ದು, ಅದಕ್ಕೋಸ್ಕರ ಒಂದು 10 ನಿಮಿಷ ಆದಮೇಲೆ ನೀರು ಕುಡಿತೀನಿ. ನೀರೆಲ್ಲ ಕುಡ್ದಾದಮೇಲೆ ಮತ್ತೆ ವೆಯ್ಟ್ ಲಾಸ್ ಡ್ರಿಂಕ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಮೆಂತ್ಯಕಾಳು ಹಾಕ್ಕೊಳ್ತೀನಿ, ಒಂದು ಸ್ಪೂನಷ್ಟು. ಮೆಂತ್ಯಕಾಳನ್ನ ವೆಯ್ಟ್ ಲಾಸ್ ಡ್ರಿಂಕ್ನ ನೀವು ರಾತ್ರಿ ಕೂಡ ಮೆಂತ್ಯಕಾಳನ್ನ ನೆನೆಸಿಟ್ಟು ಮಾಡ್ಕೋಬೋದು, ಇಲ್ಲ ಈ ರೀತಿಯಾಗಿ ಡೈರೆಕ್ಟಾಗಿ ಕುದಿಸಿ ಕೂಡ ಮಾಡ್ಕೊಳ್ಬೋದು. 2 ಗ್ಲಾಸ್ ನೀರು 1 ಗ್ಲಾಸ್ ಹಾಕಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಿದೆ. ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಸೋಸ್ಕೊಳ್ತಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತೀನಿ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ತೀನಿ, ಒಂದು ಅರ್ಧ ನಿಂಬೆಹಣ್ಣಿನ ರಸ. ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ನಾನಿವಾಗ ಕುಡಿತಾ ಇದ್ದೀನಿ. ಸ್ವಲ್ಪ ಒಗರು ಅನಿಸುತ್ತೆ, ಪರವಾಗಿಲ್ಲ, ಕುಡಿಬೋದು ಫ್ರೆಂಡ್ಸ್. ಸ್ವಲ್ಪ ಕಹಿ ಬರುತ್ತಷ್ಟೆ, ಕಹಿನೂ ಅಲ್ಲ, ಒಂಥರ ಒಗರು ಟೈಪ್ ಬರುತ್ತೆ, ಆದರೆ ಹೆಲ್ತಿಗೆ ತುಂಬ ಒಳ್ಳೆಯದಲ್ವಾ, ಅದಕ್ಕೋಸ್ಕರ ಕುಡಿತಾ ಇದ್ದೀನಿ.
ನಾನು ವೆಯ್ಟ್ ಲಾಸ್ ಡ್ರಿಂಕ್ ಕುಡಿದ ಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಇವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಸಲಾಡ್ ಮಾಡ್ಕೊಳ್ತೀನಿ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ.
ನಾನು ಸಲಾಡ್ ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಹೆಸರು ಕಾಳು ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಹಾಗೆ ನಾನು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಅದನ್ನು ಬೇಯಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದೆರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಒಂದು ಬೌಲಲ್ಲಿ ಹೆಸರು ಕಾಳು ತೊಗೊಂಡಿದ್ನಲ್ಲ, ಅದೇ ಬೌಲಿಗೆ ಬೇಯಿಸಿಟ್ಕೊಂಡಿರೋಂತಹ ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾವಿವಾಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ. ಹಾಗೆ ನಾನು ಇದಕ್ಕೆ ಸೌತೆಕಾಯಿ, ಕ್ಯಾರೆಟ್, ಹಾಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ನಾನು ಹಾಕ್ತಾಯಿಲ್ಲ. ನಾನು ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. ನೀವು ಮಾಮೂಲಿ ಉಪ್ಪು ಬರುತ್ತಲ್ಲ, ಅದನ್ನು ಕೂಡ ಬಳಸ್ಬೋದು. ನಾನು ಮನೇಲಿತ್ತು ಅಂತ ನಾನು ಅದನ್ನೇ ಹಾಕ್ಕೊತಿದ್ದೀನಿ. ಖಾರದ ಪುಡಿ ಹಾಕಿದ್ದೆ ಒಂದು ಅರ್ಧ ಸ್ಪೂನಷ್ಟು. ಉಪ್ಪು ಒಂದು ಸ್ವಲ್ಪ ರುಚಿಗೆ, ನಿಮಗೆಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು. ಹಾಕಿ ಒಂದು ಅರ್ಧ ನಿಂಬೆ ರಸನ ಇದಕ್ಕೆ ಹಾಕ್ತೀನಿ. ಹಾಗೆ ಚಾಟ್ ಮಸಾಲ ಇದ್ದರೆ ಕೂಡ ಅದನ್ನು ಹಾಕ್ಕೋಬೋದು. ನಮ್ಮ ಮನೇಲಿ ಚಾಟ್ ಮಸಾಲ ಖಾಲಿಯಾಗಿತ್ತು, ಅದಕ್ಕೆ ಹಾಕಿಲ್ಲ. ಚೆನ್ನಾಗಿರುತ್ತೆ ಚಾಟ್ ಮಸಾಲ ಹಾಕಿದರೆ. ನೋಡಿ, ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ತುಂಬ ಈಸಿಯಾಗಿ, ಅದೇ ಸ್ವಲ್ಪ ಹೆಚ್ಕೊಳ್ಳೋದೇ ಲೇಟಾಗುತ್ತೆ ಅಷ್ಟೇ, ಬೇಗ ಕೂಡ ಮಾಡ್ಕೊಳ್ಬೋದು. ನಾನಿವಾಗ ಒಂದು ಚಿಕ್ಕ ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಇದು ನನ್ನ ಬ್ರೇಕ್ಫಾಸ್ಟ್. ಇಷ್ಟು ತಿಂತೀನಿ ನಾನು. ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಫುಲ್ ತೊಗೊಂಡಿದ್ದೀನಿ. ನನ್ನ ಟಿಫನ್ ರೆಡಿ ಆಯಿತು, ತಿನ್ನಬೇಕಿವಾಗ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ನಾವು ಇದಕ್ಕೆ ದಾಳಿಂಬೆ ಹಣ್ಣು ಕೂಡ ಹಾಕ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿಯಾಗೂ ಮಾಡ್ಕೊಂಡು ತಿನ್ಬೋದು. ಸಲಾಡ್ ತುಂಬ ಥರ ಮಾಡ್ಬೋದು. ಹಾಗೆ ನಾನು ಟಿವಿ ನೋಡಿಕೊಂಡು ತಿಂತಾಯಿದ್ದೀನಿ. ಟೈಮ್ ಇವಾಗ 9 ಗಂಟೆ ಆಗಿದೆ. ಇವಾಗ ನಾನು ಬ್ರೇಕ್ಫಾಸ್ಟ್ ತಿಂತಾಯಿದ್ದೀನಿ. ಡಯಟ್ ಜೊತೆ ಕೆಲಸ ಕೂಡ ಮಾಡಬೇಕಲ್ವ, ಅದ್ರ ಜೊತೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಂದೆ. ವಾಶ್ ಮಾಡ್ಕೊಂಬಂದಮೇಲೆ ಎಲ್ಲ ಜೋಡಿಸ್ತಿದ್ದೀನಿ. ಅಡುಗೆಗೆ ಮಧ್ಯಾಹ್ನ ಏನು ಮಾಡೋದು ಅಂತ ನೋಡಬೇಕು, ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫುಲ್ ಡೇ ಡಯಟ್ ರೆಸಿಪೀಸ್ ಯಾವ್ಯಾವ ರೀತಿ ಮಾಡ್ಕೊಂಡಿದ್ದೆ, ಏನೇನು ತಿಂದೆ ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ನಾನಿಲ್ಲಿ ಕೆಂಪಕ್ಕಿನ ಬ್ರೌನ್ ರೈಸ್ ಅಂದರೆ ಕೆಂಪಕ್ಕಿ ಫ್ರೆಂಡ್ಸ್, ಇದು ಪಾಲಿಷ್ ಆಗಿರಬಾರ್ದು, ಆ ಥರ ತೊಗೋಬೇಕು. ಇದು ಪಾಲಿಷ್ ಆಗಿರಲ್ಲಲ್ಲ, ಆ ಥರದ್ದೇ ತೊಗೊಂಡ್ರೆ ಚೆನ್ನಾಗೇ ಇರುತ್ತೆ. ದಪ್ಪ ದಪ್ಪ ಇರುತ್ತೆ, ಕೆಂಪಗಿರುತ್ತೆ. ಇದನ್ನು ನಾನು ಚೆನ್ನಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ತೀನಿ. ನೋಡಿ, ಕೆಂಪಗೆ ನೀರು ಬರುತ್ತೆ, ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು 2-3 ಸಲ ವಾಶ್ ಮಾಡಿ 1 ಅವರ್ ನೆನೆಯೋಕ್ಕಿಡ್ತೀನಿ.
ಪಾಲಿಷ್ ಆಗಿರೋ ತೊಗೊಂಡ್ರೆ ಏನೂ ಯೂಸ್ ಇಲ್ಲ. ಈ ರೀತಿಯಾಗಿ ಪಾಲಿಷ್ ಆಗಿರಬಾರ್ದು, ಅದೇ ರೀತಿದು ತೊಗೋಬೇಕು. ನಾನು ಮಿಡ್ ಮಾರ್ನಿಂಗ್ ಇವತ್ತು 4 ಬಾದಾಮಿ, ಒಂದು 7ರಿಂದ 8 ಒಣ ದ್ರಾಕ್ಷಿನ ನೀರಲ್ಲಿ ನೆನೆಸಿಟ್ಟಿರೋದನ್ನ ತಿಂತಾಯಿದ್ದೀನಿ. ಟೈಮ್ ಆಗಿದೆ ಇವಾಗ 11:30, 11:30ಗೆ ತಿಂತಾಯಿದ್ದೀನಿ. ಅದಾದಮೇಲೆ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಡುಗೆಗೆ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬ್ರೌನ್ ರೈಸ್ ನೆನೆಯೋಕೆ ಇಟ್ಟಿದ್ನಲ್ವ, ಅದು 1 ಅವರ್ ಆಗಿತ್ತು. ಅದನ್ನ ಇನ್ನೂ ಒಂದು 2-3 ಅವರ್ ನೆನೆಸಿದ್ರು ಏನೂ ಆಗೋದಿಲ್ಲ. ಅನ್ನ ಸ್ವಲ್ಪ ಸಾಫ್ಟ್ ಆಗೋಲ್ಲ, ಅದು ಒಂದು 10 ವಿಷಲ್ ಹಾಕ್ಸ್ಬೇಕು ಫ್ರೆಂಡ್ಸ್. ತುಂಬ ಸಾಫ್ಟ್ ಬೇಕಂದರೆ ಇನ್ನೂ ಒಂದು, ನಾನಿವತ್ತು ಒಂದು 15 ವಿಷಲ್ ಹಾಕ್ಸಿದ್ದೀನಿ. ಅದಾದಮೇಲೆ ಇಲ್ಲಿ ಅನ್ನ ಆಯಿತು, ಬೇಳೆ ಸಾಂಬಾರು, ಹಾಗೆ ಸ್ವಲ್ಪ ಸಲಾಡ್ ಇದೆ ಬೆಳಗ್ಗೆ ಮಾಡ್ಕೊಂಡಿದ್ದು. ಇಲ್ಲಿ ಹೆಸರು ಕಾಳು ಪಲ್ಯ ಮಾಡೋಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಬ್ರೌನ್ ರೈಸ್, ಬೇಳೆ ಸಾಂಬಾರು, ಸಲಾಡ್ ಹಾಗೆ ಹೆಸರು ಕಾಳು ಪಲ್ಯ.
ಊಟ ಎಲ್ಲ ಆದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಇವಾಗ ಟೈಮ್ ಆಗಿದೆ 5 ಗಂಟೆ. ಇವಾಗ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀನಿ. ನೀವು ಎಳ್ನೀರೇ ಕುಡಿಬೇಕಂತೇನಿಲ್ಲ, ಆ್ಯಪಲ್ ತಿನ್ಬೋದು, ಕಿತ್ತಳೆ ಹಣ್ಣು ತಿನ್ಬೋದು, ಹಾಗೆ ಶೇಂಗಾ ಮಸಾಲ ಸ್ವಲ್ಪ ಶೇಂಗಾನ ತಿನ್ಬೋದು. ಶೇಂಗಾ ಹುರ್ಕೊಂಡು ಬೇಕಾದರೆ ತಿನ್ಬೋದು, ಇಲ್ಲ ಮಸಾಲ ಟೈಪ್ ಮಾಡಿಕೊಂಡು ಅದನ್ನು ಕೂಡ ತಿನ್ಬೋದು. ನಾನಿವಾಗ ಎಳ್ನೀರು ಕುಡಿದು ಬರ್ತೀನಿ.
ಫ್ರೆಂಡ್ಸ್, ನಾನು ಎಳ್ನೀರು ತೊಗೊಳ್ತಿದ್ದೀನಿ. ನೀವು ಎಳ್ನೀರು ಬದಲಿ ಹೇಳಿದ್ನಲ್ವ, ಫ್ರೂಟ್ಸು ಇಲ್ಲ ತರಕಾರಿ, ಸೌತೆಕಾಯಿ ಆ ಥರದ್ದು ಏನಾದರೂ ತೊಗೋಬೋದು. ಎಳ್ನೀರೆಲ್ಲ ಕುಡಿದ್ಬಿಟ್ಟು ಮನೇಲಿ ಕಸ ಎಲ್ಲ ಗುಡಿಸಿ ದೇವ್ರ ದೀಪ ಹಚ್ಚಿ ವಾಕಿಂಗ್ ಬಂದಿದ್ದೀನಿ ಫ್ರೆಂಡ್ಸ್. ವಾಕಿಂಗ್ ಬಂದಿದ್ದೀವಿ ಇವತ್ತು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋಣ ಅಂತ. ಬೆಳಗ್ಗೆ ಎಕ್ಸಸೈಸ್ ಮಾಡಿದ್ದೀನಿ ಮುಕ್ಕಾಲು ಗಂಟೆ, ಮತ್ತು ಸಂಜೆ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಮುಂಚೆ ಯಾರೂ ಜನನೇ ಇರ್ತಾ ಇರಲಿಲ್ಲ, ಇವಾಗ ಇಲ್ಲೂ ಕೂಡ ತುಂಬ ಜನ ಇರ್ತಾರೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನೂ ತುಂಬ ಜನ ಬಂದಿರ್ತಾರೆ. ನಾವು 5:30ಗೆ ಬಂದಿದ್ದೀವಿ. 5:30ಗೆ ಬಂದು 6 ಗಂಟೆ 6:30ಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. 6 ಗಂಟೆ 6:15 ಮನೆಗೆ ಹೋಗ್ತೀವಿ. ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ತೀವಿ ಫ್ರೆಂಡ್ಸ್.
ಅಲ್ಲಿ ಎರಡೆರಡು ಜೋಕಾಲಿ ಇದೆ, ಒಂದು ಜಾರ್ಬಂಡಿ ಇದೆ. ಮಕ್ಕಳೆಲ್ಲ ಆಟ ಆಡೋಕ್ಕೆ ಬಂದಿದ್ದಾರೆ, ಹಾಗೆ ದೊಡ್ಡವರೆಲ್ಲ ವಾಕಿಂಗ್ ಮಾಡ್ತಿದ್ದಾರೆ. ನಮ್ಮೂರಲ್ಲಿ ವಾಕಿಂಗ್ ಮಾಡೋಕ್ಕೆ ಈ ಕಡೆ ಜಾಗ ಅಂತಂದರೆ ಈ ಕಡೆಯೇ ಹೋಗಬೇಕು, ಇಲ್ಲ ರೈಲ್ವೆ ಸ್ಟೇಷನ್ ಹತ್ರ ಹೋಗಬೇಕು ಆ ಕಡೆ. ನಾವು ಇಲ್ಲೇ ಬರ್ತೀವಿ, ಮನೆಯಿಂದ ಸ್ವಲ್ಪ ಹತ್ರನೇ ಆಗುತ್ತೆ ಅಂತ.
ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಆಗಿದೆ 5:30. ನಾವಿಲ್ಲಿ ವಾಕಿಂಗ್ ಮಾಡೋದಕ್ಕಂತ ಬಂದಿದ್ದೀವಿ. ನಿನ್ನೆ ಬಂದಿದ್ನಲ್ಲ ಪಾರ್ಕು, ಅಲ್ಲಿಗೆ ಬಂದಿದ್ದೀನಿ ವಾಕಿಂಗ್ ಮಾಡೋದಕ್ಕೆ. ಒಂದು 20 ನಿಮಿಷ ಆಯಿತು ವಾಕ್ ಮಾಡೋಕೆ ಹಿಡಿದು. ಇನ್ನೊಂದು 10 ನಿಮಿಷ ವಾಕ್ ಮಾಡಿಬಿಟ್ಟು ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ವಾಕಿಂಗ್ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಹಾಗೆ ಅಡುಗೆ ಕೂಡ ಮಾಡಿದೆ. ನನಗೆ ನಾನು ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ನಾನು ರಾತ್ರಿ ಊಟಕ್ಕೆ 2 ರಾಗಿ ದೋಸೆ ತೊಗೊಂಡಿದ್ದೀನಿ, ಹೆಸರು ಕಾಳು ಪಲ್ಯ ತೊಗೊಂಡಿದ್ದೀನಿ, ಹಾಗೆ ಸೌತೆಕಾಯಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನು ರೈಸ್ ತೊಗೊಳ್ತಾ ಇಲ್ಲ ಇವಾಗ, ಮಧ್ಯಾಹ್ನ ರೈಸ್ ತಿಂದಿದ್ದೀನಲ್ವ, ಹಾಗಾಗಿ ಆದಷ್ಟು ರೈಸ್ನ ಅವಾಯ್ಡ್ ಮಾಡಬೇಕು ಅಂತಿದ್ದೀನಿ. ರೈಸ್ ತಿಂದ್ರೂ ಬ್ರೌನ್ ರೈಸ್ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮು ಬ್ರೌನ್ ರೈಸ್ ತಂದಿದ್ವಿ, ಅದು ಒಂದು 3 ವಿಷಲ್ಗೆ ಅನ್ನ ಕುಕ್ ಆಗಿಬಿಡೋದು. ಅದು ಸ್ವಲ್ಪ ತುಂಬ ಚಿಕ್ಕಕ್ಕಿತ್ತು. ಇದು ಕೆಂಪಕ್ಕಿ ಫ್ರೆಂಡ್ಸ್, ಇದೇ ಒಳ್ಳೆಯದು ಹೆಲ್ತಿಗೆ. ಹಾಗೆ ಅದು ಹೋದ ಸಲ ತಂದಿದ್ದೆ ಫಾಲಿಶ್ ಆಗಿತ್ತು. ಆ ರೀತಿ ಫಾಲಿಶ್ ಆಗಿರೋದು ತೊಗೋಬಾರ್ದು, ಫಾಲಿಶ್ ಆಗಿರಲ್ವಲ್ಲ, ದಪ್ಪ ಇರುತ್ತೆ, ಅದನ್ನೇ ತೊಗೋಬೇಕು. ಆದರೆ ಸ್ವಲ್ಪ ಕುಕ್ ಮಾಡೋದು ಕಷ್ಟ ಅನ್ನಿಸ್ತು. ಎಷ್ಟೊಂದು ವಿಷಲ್ ಹಾಕ್ಸಿದ್ದೀನಿ ಫ್ರೆಂಡ್ಸ್ ನಾನು, 1 ಗಂಟೆ ನೆನೆಸ್ಬಿಟ್ಟು ತುಂಬ ವಿಷಲ್ ಹಾಕ್ಸಿದೆ. ಅದು ಅನ್ನ ಫುಲ್ ಏನು ಸಾಫ್ಟ್ ಆಗೋದಿಲ್ಲ, ಎಷ್ಟು ಬೇಯಿಸಿದ್ರೂ ಅಷ್ಟೇ ಇರುತ್ತದು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಹಾಗೆ ನಾವು ಚೆನ್ನಾಗಿ ಜಗದು ತಿನ್ನಬೇಕು ಫ್ರೆಂಡ್ಸ್, ಆವಾಗ ಜೀರ್ಣ ಚೆನ್ನಾಗಾಗುತ್ತೆ. ಹಾಗೆ ಊಟ ಮಾಡಬೇಕಾದ್ರೆ ಜಾಸ್ತಿ ನೀರು ಕುಡಿಬಾರ್ದು. ಈಗ ನಾನು ಮಜ್ಜಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ತುಂಬ ನೀರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮಜ್ಜಿಗೆ ತೊಗೊಂಡಿಲ್ಲ.
ಇವಾಗ ಜಸ್ಟ್ ಊಟ ಆಯಿತು. day 2 weight loss ಚಾಲೆಂಜ್ನ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ನಾಳೆ day 3 ಯಾವ ರೀತಿಯಾಗಿ ವೆಯ್ಟ್ ಲಾಸ್ ಚಾಲೆಂಜ್ನ ಮಾಡ್ತೀನಿ ಅಂತ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.